ಆತ್ಮೀಯ ಪ್ರೀತಿಯ ಕುಟುಂಬ, ಆತ್ಮೀಯ ಸ್ನೇಹಿತರೇ, ಸಹೋದರ ಸಹೋದರಿಯರೇ, ಮಕ್ಕಳು ಮತ್ತು ಯುವಕರೇ, ನಾನು ಅರುಣ್ ಪಿಯಸ್ ಮಾರ್ಕಿ. ಇಂದು ಅಕ್ಟೋಬರ್ ಮೊದಲ ದಿನ, ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ಇದು ಇಂದು ರೂಪಾಂತರಗಳ ಪ್ರಾರ್ಥನೆ. ಇದೆಲ್ಲದಕ್ಕೂ ಭಗವಂತನ ವಿನಂತಿಯನ್ನು ನಾವು ಎಂದಿಗೂ ಸ್ವೀಕರಿಸುವುದಿಲ್ಲ. ಭಾದ್ರಪದ ಮಾಸದ ಶರತ್ಕಾಲದ ದಿನದಂದು ಏನೇ ಮಾಡಿದರೂ, ನಾವು ಯೇಸುವಿನ ಶಿಲುಬೆಯ ವಿಜಯಕ್ಕಾಗಿ ಬಲಿದಾನಕ್ಕೆ ಹೋಗುತ್ತೇವೆ ಮತ್ತು ನಿಮಗೆ ಸ್ವರ್ಗದ ಮೇಲೆ ಶಕ್ತಿಯನ್ನು ನೀಡಲು ನಮ್ಮೊಂದಿಗೆ ಸೇರುತ್ತೇವೆ. ಪ್ರತಿ ವರ್ಷ ಅಕ್ಟೋಬರ್ ಎರಡು ರಂದು ಆಚರಿಸಲಾಗುವ ಗಾಂಧಿ ಜಯಂತಿಯು ಮಹಾತ್ಮ ಗಾಂಧಿಯವರ ಜನ್ಮ ವಾರ್ಷಿಕೋತ್ಸವವನ್ನು ಸೂಚಿಸುತ್ತದೆ. ಈ ವರ್ಷ, ಗಾಂಧಿ ಜಯಂತಿಯು ರಾಷ್ಟ್ರಪಿತನ ನೂರ ಐವತ್ತಾರನೇ ಹುಟ್ಟುಹಬ್ಬವನ್ನು ಸ್ಮರಿಸುತ್ತದೆ. ಆದಾಗ್ಯೂ, ಇದು ಭಾರತದಲ್ಲಿ ರಾಷ್ಟ್ರೀಯ ರಜಾದಿನಗಳಲ್ಲಿ ಒಂದಾಗಿದೆ ಮತ್ತು ಗಾಂಧೀಜಿ ಅವರ ಶಾಂತಿಯುತ ಮತ್ತು ಅಹಿಂಸಾತ್ಮಕ ಪರಂಪರೆಯನ್ನು ಗೌರವಿಸುವುದರಿಂದ ವಿಶ್ವಾದ್ಯಂತ ಅಂತರರಾಷ್ಟ್ರೀಯ ಅಹಿಂಸಾ ದಿನವೆಂದು ಗುರುತಿಸಲ್ಪಟ್ಟಿದೆ. ಮೊದಲ ಬೈಬಲ್ ವಚನ, ಕೀರ್ತನೆ ಅಧ್ಯಾಯ ಎಂಬತ್ತು ವಚನ ಹತ್ತೊಂಬತ್ತು, ಸೇನಾಧೀಶ್ವರ ದೇವರಾದ ಯೆಹೋವನೇ, ನಮ್ಮನ್ನು ಪುನಃಸ್ಥಾಪಿಸು, ನಿಮ್ಮ ಮುಖವನ್ನು ನಮ್ಮ ಮೇಲೆ ಪ್ರಕಾಶಿಸುವಂತೆ ಮಾಡು, ಆಗ ನಾವು ರಕ್ಷಿಸಲ್ಪಡುತ್ತೇವೆ. ಪ್ರಾರ್ಥನೆ: ಸಾರ್ವಭೌಮ ಕರ್ತನೇ, ನಿಮ್ಮ ದೈವಿಕ ಹಸ್ತಕ್ಷೇಪದ ಅಗತ್ಯವನ್ನು ನಾವು ಒಪ್ಪಿಕೊಳ್ಳುತ್ತೇವೆ. ಇಂದು ನಮ್ಮ ಹೃದಯಗಳನ್ನು ನಿಮ್ಮ ಕಡೆಗೆ ತಿರುಗಿಸಿ, ಪಶ್ಚಾತ್ತಾಪದ ಪ್ರಾಮಾಣಿಕ ಬಯಕೆಯನ್ನು ಹುಟ್ಟುಹಾಕಿ. ನಿಮ್ಮ ಶಕ್ತಿಯಿಂದ ಮಾತ್ರ ನಾವು ಸಂಪೂರ್ಣವಾಗಿ ರಕ್ಷಿಸಲ್ಪಟ್ಟು ಪುನಃಸ್ಥಾಪಿಸಲ್ಪಡುವಂತೆ, ನಮ್ಮ ಹೋರಾಟಗಳು, ವೈಫಲ್ಯಗಳು ಮತ್ತು ಆತಂಕಗಳ ಕತ್ತಲೆಯನ್ನು ಹೋಗಲಾಡಿಸಿ, ನಿಮ್ಮ ಉಪಸ್ಥಿತಿಯ ಬೆಳಕು ನಮ್ಮ ಮೇಲೆ ಬೆಳಗಲಿ. ಆಮೆನ್. ಎರಡನೇ ಬೈಬಲ್ ವಚನ, ಕೊಲೊಸ್ಸೆಯ ಅಧ್ಯಾಯ ನಾಲ್ಕು ವಚನಗಳು ಆರು ಮತ್ತು ಏಳು. ನಿಮ್ಮ ಮಾತುಗಳು ಯಾವಾಗಲೂ ಕೃಪೆಯಿಂದ ಕೂಡಿದ್ದು, ಉಪ್ಪಿನಿಂದ ಮಸಾಲೆ ಹಾಕಲ್ಪಟ್ಟಿರುವುದರಿಂದ, ನೀವು ಪ್ರತಿಯೊಬ್ಬರಿಗೂ ಹೇಗೆ ಉತ್ತರಿಸಬೇಕು ಎಂದು ತಿಳಿಯಿರಿ.
ನನ್ನ ಬಗ್ಗೆ ಎಲ್ಲಾ ವಿಷಯಗಳನ್ನು ಕರ್ತನಲ್ಲಿ ಪ್ರೀತಿಯ ಸಹೋದರ ಮತ್ತು ನಂಬಿಗಸ್ತ ಸೇವಕ ಮತ್ತು ಸಹ ಸೇವಕನಾದ ತುಖಿಕನು ನಿಮಗೆ ತಿಳಿಸುವನು. ಪ್ರಾರ್ಥನೆ: ತಂದೆಯೇ, ನನ್ನ ನಾಲಿಗೆಯನ್ನು ಕಾಪಾಡಿಕೊಳ್ಳಲು ಮತ್ತು ನನ್ನ ಮಾತನ್ನು ನಿಮ್ಮ ಕೃಪೆಯ ಪ್ರತಿಬಿಂಬವನ್ನಾಗಿ ಮಾಡಲು ನನಗೆ ಸಹಾಯ ಮಾಡಿ. ನನ್ನ ಮಾತುಗಳನ್ನು ನಿನ್ನ ಆತ್ಮದ ಜ್ಞಾನ ಮತ್ತು ಸತ್ಯದಿಂದ ಸತ್ವಗೊಳಿಸಿ. ಆಗ ನಾನು ದಯೆಯಿಂದ ಮತ್ತು ಪರಿಣಾಮಕಾರಿಯಾಗಿ ಮಾತನಾಡಬಲ್ಲೆ. ಇಂದು ನಾನು ಎದುರಿಸುವ ಯಾರೊಂದಿಗಾದರೂ ಕ್ರಿಸ್ತನಲ್ಲಿ ನನಗಿರುವ ನಿರೀಕ್ಷೆಯನ್ನು ಹಂಚಿಕೊಳ್ಳಲು ನಾನು ಯಾವಾಗಲೂ ಸಿದ್ಧನಾಗುವಂತೆ ನನ್ನ ಹೃದಯವನ್ನು ಸಿದ್ಧಪಡಿಸು. ಆಮೆನ್. ಮೂರನೇ ಬೈಬಲ್ ವಚನ: ಡೇನಿಯಲ್ ಅಧ್ಯಾಯ ಎರಡು ವಚನ ಇಪ್ಪತ್ತು. ಡೇನಿಯಲ್ ಉತ್ತರಿಸುತ್ತಾ ಹೇಳಿದನು, ದೇವರ ನಾಮವು ಎಂದೆಂದಿಗೂ ಸ್ತುತಿಸಲ್ಪಡಲಿ, ಏಕೆಂದರೆ ಜ್ಞಾನ ಮತ್ತು ಶಕ್ತಿ ಆತನದ್ದೇ. ಪ್ರಾರ್ಥನೆ: ಸರ್ವಶಕ್ತ ದೇವರೇ, ನಿನ್ನ ನಾಮವನ್ನು ನಾನು ಎಂದೆಂದಿಗೂ ಸ್ತುತಿಸುತ್ತೇನೆ ಮತ್ತು ಆಶೀರ್ವದಿಸುತ್ತೇನೆ. ಗುಪ್ತವಾಗಿರುವುದನ್ನು ನೋಡುವ ನಿನ್ನ ವಿಫಲವಾಗದ ಜ್ಞಾನಕ್ಕಾಗಿ ಮತ್ತು ಎಲ್ಲವನ್ನೂ ನಿಯಂತ್ರಿಸುವ ನಿನ್ನ ಪ್ರಬಲ ಶಕ್ತಿಗಾಗಿ ಧನ್ಯವಾದಗಳು. ನನ್ನ ಅಜ್ಞಾತ ಮತ್ತು ನನ್ನ ಅಸಾಧ್ಯ ಸಂದರ್ಭಗಳನ್ನು ನಾನು ನಿನಗೆ ಒಪ್ಪಿಸುತ್ತೇನೆ. ಎಲ್ಲಾ ಜ್ಞಾನ ಮತ್ತು ಶಕ್ತಿ ನಿನ್ನದಾಗಿರುವುದರಿಂದ, ನಿನ್ನ ಮಹಿಮೆಗಾಗಿ ಎಲ್ಲವನ್ನೂ ಮಾಡಲು ನೀನು ಸಂಪೂರ್ಣವಾಗಿ ಸಮರ್ಥನಾಗಿರುವೆ ಎಂದು ನಂಬುತ್ತೇನೆ. ಆಮೆನ್. ಕೊನೆಯ ಬೈಬಲ್ ವಚನ: ಎಫೆಸದವರ ಅಧ್ಯಾಯ ಒಂದು ವಚನ ಮೂರು. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದೇವರು ಮತ್ತು ತಂದೆಯಾದ ದೇವರಿಗೆ ಸ್ತೋತ್ರ. ಆತನು ಸ್ವರ್ಗೀಯ ಸ್ಥಳಗಳಲ್ಲಿ ಕ್ರಿಸ್ತನಲ್ಲಿ ನಮಗೆ ಪ್ರತಿಯೊಂದು ಆಧ್ಯಾತ್ಮಿಕ ಆಶೀರ್ವಾದವನ್ನು ಅನುಗ್ರಹಿಸಿದ್ದಾನೆ. ಪ್ರಾರ್ಥನೆ: ಸ್ವರ್ಗೀಯ ತಂದೆಯೇ, ನನ್ನ ಕರ್ತನಾದ ಯೇಸು ಕ್ರಿಸ್ತನ ದೇವರು ಮತ್ತು ತಂದೆಯಾಗಿ ನಾನು ನಿನ್ನನ್ನು ಆರಾಧಿಸುತ್ತೇನೆ. ಕ್ರಿಸ್ತನೊಂದಿಗಿನ ನನ್ನ ಸಂಪರ್ಕದ ಮೂಲಕ ನಾನು ಈಗಾಗಲೇ ಪ್ರತಿಯೊಂದು ಆಧ್ಯಾತ್ಮಿಕ ಆಶೀರ್ವಾದದಿಂದ ಆಶೀರ್ವದಿಸಲ್ಪಟ್ಟಿದ್ದೇನೆ ಎಂಬ ಅದ್ಭುತ ವಾಸ್ತವಕ್ಕಾಗಿ ನಾನು ನಿಮಗೆ ಧನ್ಯವಾದಗಳು. ಸ್ವರ್ಗೀಯ ಕ್ಷೇತ್ರಗಳಲ್ಲಿ ಶಾಶ್ವತವಾಗಿ ಸುರಕ್ಷಿತವಾಗಿರುವ ನನ್ನ ಆನುವಂಶಿಕತೆಯ ಸಂಪತ್ತನ್ನು, ದತ್ತು ಸ್ವೀಕಾರ, ವಿಮೋಚನೆ ಮತ್ತು ನಿಮ್ಮ ಆತ್ಮದ ಉಪಸ್ಥಿತಿಯನ್ನು ಸಂಪೂರ್ಣವಾಗಿ ಗ್ರಹಿಸಲು ಮತ್ತು ಆನಂದಿಸಲು ನನ್ನ ಕಣ್ಣುಗಳನ್ನು ತೆರೆಯಿರಿ.
ಆಮೆನ್. ಪ್ರಾರ್ಥಿಸೋಣ. ಓ ಮಾತೆ ಮೇರಿಯ ರೋಸರಿ, ಓ ಪೋಪ್ ಲಿಯೋ ಹದಿನಾಲ್ಕನೇ, ಓ ಆರ್ಚ್ಬಿಷಪ್ ವಿನ್ಸೆಂಟ್ ಐಂಡ್, ಇಂದು ಅಕ್ಟೋಬರ್, ಇದು ಎರಡು ಸಾವಿರದ ಇಪ್ಪತ್ತೈದು ರ ಅರ್ಧ ವರ್ಷದ ಹತ್ತನೇ ತಿಂಗಳು, ಶಾಂತಿಯ ದೇವರು, ಅಹಿಂಸಾತ್ಮಕ ಯೇಸು ಮತ್ತು ಪ್ರೀತಿಯ ಪವಿತ್ರಾತ್ಮದ ಹೆಸರಿನಲ್ಲಿ. ಸ್ವಾಗತ. ಒಂದು ಕ್ಷಣ ತೆಗೆದುಕೊಂಡು ನಮ್ಮ ಸುತ್ತಮುತ್ತಲಿನವರ ಕಡೆಗೆ ತಿರುಗಿ ನಮ್ಮನ್ನು ಪರಿಚಯಿಸಿಕೊಳ್ಳುವ ಮೂಲಕ ಪ್ರಾರಂಭಿಸೋಣ. ನಾನು ನಿಮ್ಮನ್ನು ಆಳವಾದ ಉಸಿರನ್ನು ತೆಗೆದುಕೊಂಡು ವಿಶ್ರಾಂತಿ ಪಡೆಯಲು, ಇಂದು ನೀವು ಹೇಗೆ ಭಾವಿಸುತ್ತಿದ್ದೀರಿ ಎಂಬುದನ್ನು ಗಮನಿಸಲು ಮತ್ತು ನಿಮ್ಮನ್ನು ಅನಂತವಾಗಿ, ಬೇಷರತ್ತಾಗಿ ಪ್ರೀತಿಸುವ ಶಾಂತಿಯ ದೇವರ ಸನ್ನಿಧಿಗೆ ಪ್ರವೇಶಿಸಲು ಆಹ್ವಾನಿಸುತ್ತೇನೆ. ಪುನರುತ್ಥಾನಗೊಂಡ ಅಹಿಂಸಾತ್ಮಕ ಯೇಸುವನ್ನು ನಮ್ಮ ಶಾಂತಿಯ ಸಮುದಾಯಕ್ಕೆ ಮತ್ತು ನಮ್ಮ ಹೃದಯಗಳಿಗೆ ಸ್ವಾಗತಿಸಲು ಮತ್ತು ಶಾಂತಿ ಮತ್ತು ಅಹಿಂಸೆಯ ಪವಿತ್ರಾತ್ಮದಲ್ಲಿ ಉಸಿರಾಡಲು ನಾನು ನಿಮ್ಮನ್ನು ಆಹ್ವಾನಿಸುತ್ತೇನೆ. ಪ್ರೀತಿ ಮತ್ತು ಶಾಂತಿಯ ದೇವರಿಂದ ನಮ್ಮ ಜೀವನದುದ್ದಕ್ಕೂ ನಾವು ಪಡೆದ ಪ್ರೀತಿ ಮತ್ತು ಶಾಂತಿಯ ಎಲ್ಲಾ ಆಶೀರ್ವಾದಗಳಿಗೆ ಧನ್ಯವಾದ ಹೇಳಲು ಒಂದು ನಿಮಿಷ ಮೌನವಾಗಿ ಧನ್ಯವಾದಗಳನ್ನು ಅರ್ಪಿಸೋಣ ಮತ್ತು ಪ್ರೀತಿ ಮತ್ತು ಶಾಂತಿಯ ಆಶೀರ್ವಾದಗಳನ್ನು ನಾವು ತಿರಸ್ಕರಿಸಿದ ಎಲ್ಲಾ ರೀತಿಯಲ್ಲಿ, ಎಲ್ಲಾ ರೀತಿಯಲ್ಲಿ ನಮ್ಮನ್ನು ಕ್ಷಮಿಸುವಂತೆ ದೇವರನ್ನು ಕೇಳೋಣ. ನಾವು ಅಹಿಂಸೆಯ ಬದಲು ಹಿಂಸೆಯನ್ನು ಆರಿಸಿಕೊಂಡಿದ್ದೇವೆ, ಎಲ್ಲಾ ರೀತಿಯಲ್ಲಿ ನಾವು ಇತರರನ್ನು ನೋಯಿಸಿದ್ದೇವೆ ಮತ್ತು ಹಿಂಸೆ ಮತ್ತು ಯುದ್ಧದ ಸಂಸ್ಕೃತಿಯನ್ನು ಬೆಂಬಲಿಸಿದ್ದೇವೆ. ನಮ್ಮ ಹಿಂಸೆಯ ಬಗ್ಗೆ ಪಶ್ಚಾತ್ತಾಪ ಪಡೋಣ ಮತ್ತು ಸುವಾರ್ತೆ ಅಹಿಂಸೆಯ ಜನರಾಗಲು ಕೃಪೆಯನ್ನು ಕೇಳೋಣ. ದಯವಿಟ್ಟು, ಶಾಂತಿಯ ದೇವರೇ, ನಮ್ಮ ಮೇಲೆ ಕರುಣಿಸು ಎಂದು ಪ್ರತಿಕ್ರಿಯಿಸಿ. ನನ್ನ ಯೂಟ್ಯೂಬ್ ಚಾನಲ್ ಅನ್ನು ಮರೆಯಬೇಡಿ.